ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿದರೆ, ಅಂದರೆ ವಾಮಾಚಾರ ಇತ್ಯಾದಿಗಳನ್ನು ಮಾಡಿದರೆ ಮನುಷ್ಯನ ದೇಹದಲ್ಲಿ ಅಲ್ಲಲ್ಲೇ ಸುಟ್ಟಂತೆ ಕಲೆ ಆಗೋದು ಅಥವಾ ಕಪ್ಪಗೆ ಆಗೋದು, ಕೆಂಪಗೆ ಆಗೋದು, ಈ ರೀತಿಯಾದಂಥ ಕಲೆಗಳಾಗತ್ತೆ. ಇದಕ್ಕೆ ಕಾರಣ ಏನು, ಹೇಗಾಗುತ್ತೆ, ಇದಕ್ಕೆ ಇರ್ತಕ್ಕಂಥ ಪರಿಹಾರ ಆದರೂ ಏನು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ತಾಂತ್ರಿಕ ಮಾಂತ್ರಿಕ ಕಾರ್ಯಗಳೇನು ಮಾಡಿರ್ತಾರೆ, ವಾಮಾಚಾರ ಇತ್ಯಾದಿಗಳೇನು ಮಾಡಿರ್ತಾರೆ, ಅದರಲ್ಲಿ ವಿಶೇಷವಾಗಿ ವಶೀಕರಣವನ್ನು ಮಾಡಿಕೊಂಡ್ರೆ, ಅಂದರೆ ಆ ಮನುಷ್ಯನಿಗೆ ಸಂಬಂಧಪಟ್ಟಂಥ ವಸ್ತುಗಳು, ಬಟ್ಟೆ, ತಲೆ ಕೂದಲು, ಚಪ್ಪಲಿ ಇತ್ಯಾದಿ ವಸ್ತುಗಳೇನೇನು ಇರ್ತವೆ ಅಂತಹ ವಸ್ತುಗಳು ಒಟ್ಟಾರೆಯಾಗಿ ಆ ಮನುಷ್ಯನ ಸ್ಮೆಲ್, ಅಂದರೆ ಆ ಮನುಷ್ಯನಿಗೆ ಸಂಬಂಧಪಟ್ಟಂಥ ವಾಸನೆ. ಏಕೆಂದರೆ ಆತ್ಮಗಳಿಗೆ ಐಡೆಂಟಿಫಿಕೇಷನ್ ಮಾಡಲಿಕ್ಕೆ ಏನು, ಇದೇ ಮನುಷ್ಯ, ಈ ಮನುಷ್ಯನ ಸ್ಮೆಲ್ ವಾಸನೆ ಈ ರೀತಿಯಾಗಿದೆ, ಇಂಥದ್ದೇ ದೇಹಕ್ಕೆ ಹೋಗಿ ಸೇರಬೇಕು, ಇಲ್ಲ ಇಂಥದ್ದೇ ದೇಹಕ್ಕೆ ಹೋಗಿ ತೊಂದರೆ ಕೊಡಬೇಕು. ಅದಕ್ಕೋಸ್ಕರ ಅವುಗಳು ವಾಯುತತ್ವದಿಂದ ಇರ್ತವೆ. ಯಾವುವು ಆತ್ಮಗಳು? ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ಮೂರು ತತ್ವ. ಮನುಷ್ಯನಿಗಾದರೆ ಜಲತತ್ವ ಮತ್ತು ಪೃಥ್ವಿ ತತ್ವ, ಈ ಎರಡು ತತ್ವ ಮನುಷ್ಯ ಸತ್ತ ನಂತರ ಹೋಗುತ್ತೆ. ದೇಹ ಜಲತತ್ವ, ಈ ದೇಹದ ಅಂಶ ಮತ್ತು ಜಲದ ಅಂಶ ಇಲ್ದಂಗಾಗುತ್ತೆ. ಅದರ ನಂತರದಲ್ಲಿ ಯಾವುದ್ರಲ್ಲಿ ಉಳ್ಕೋತವೆ? ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವದಲ್ಲಿ ಉಳ್ಕೋತಾವೆ. ಈಗ ಅವುಗಳಿಗೆ ಗೊತ್ತಾಗಬೇಕಂದ್ರೆ ಮನುಷ್ಯ ಅಂದರೆ ಒಂದು ಹಣ್ಣು ತೋರಿಸಿದ್ರೆ ಓ ಇದೇ ತ ಇದೇ ಸ್ಮೆಲ್ಲು, ಅಥವಾ ಒಂದು ಸಿಹಿಯನ್ನು ತೋರಿಸಿದ್ರೆ ಓ ಇದೇ ಮೈಸೂರು ಪಾಕು, ಅಥವಾ ಒಂದು ಜಾಮೂನು, ಈ ರೀತಿಯಾಗಿ ಅದರ ಸ್ಮೆಲ್ ನೋಡಿ ಪತ್ತೆ ಮಾಡ್ತಾನೆ ಮನುಷ್ಯ, ಭೌತಿಕವಾಗಿ ಇರೋ ಕಾರಣ. ಅದರಿಂದಾಗಿ ಆತ್ಮಗಳಿಗೂ ಕೂಡ ಯಾವೊಬ್ಬ ಮನುಷ್ಯನಿಗೆ ತೊಂದರೆ ಕೊಡಬೇಕು, ಯಾವ ಮನುಷ್ಯನ ದೇಹದಲ್ಲಿ ಹೋಗಿ ಸೇರ್ಕೋಬೇಕು, ಅದಕ್ಕೆ ಐಡೆಂಟಿಫಿಕೇಷನ್ ಬೇಕಾಗುತ್ತಲ್ವಾ. ಅವುಗಳಿಗೆ ಆ ರೀತಿಯಾಗಿ ಈ ಚಿತ್ರ ನೋಡಿದ್ರೂ ಪತ್ತೆ ಮಾಡ್ತಾರೆ, ಮನುಷ್ಯರ ಚಿತ್ರ ನೋಡಿದ್ರೂ ಪತ್ತೆ ಮಾಡ್ತವೆ. ಆದಾಗ್ಯೂ ಕೂಡ ಮ್ಯಾಕ್ಸಿಮಮ್ ವಾಸನೆಯನ್ನು ಹಿಡಿತವೆ. ಯಾಕೆಂದರೆ ಅವು ವಾಯುತತ್ವದಲ್ಲೇ ಇರೋ ಕಾರಣ ಯಾವ ಮನುಷ್ಯನ ಸ್ಮೆಲ್ ಯಾವ ರೀತಿಯಾಗಿರುತ್ತೆ ಅದನ್ನು ಐಡೆಂಟಿಫಿಕೇಷನ್ ಮಾಡಿಕೊಂಡ್ರೆ ಅದೇ ದೇಹಕ್ಕೆ ಹೋಗಿ ಸೇರ್ಕೋತವೆ, ಅದೇ ದೇಹಕ್ಕೆ ಹೋಗಿ ಸಮಸ್ಯೆ ಕೊಡ್ತವೆ. ಯಾಕೆಂದರೆ ಆತ್ಮಗಳು ಕೂಡ ಸುಮ್ಮ ಸುಮ್ಮನೆ ಯಾರ್ಯಾರಿಗೂ ಸಮಸ್ಯೆ ಕೊಡೋದಿಲ್ಲ. ಏನಾದರೂ ಒಂದು ಕಾರಣಗಳು ನಿರ್ದಿಷ್ಟ ಇರಬೇಕು, ಇಲ್ಲಾಂದ್ರೆ ಅವು ಹಾನಿಗೆ ಒಳಗಾಗ್ತವೆ. ಈಗ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಾರೆ, ವಾಮಾಚಾರಗಳನ್ನು ಮಾಡ್ತಾರೆ ಅಂದರೆ ಆ ಸಂದರ್ಭದಲ್ಲಿ ಮನುಷ್ಯನಿಗೆ ಗ್ರಹಗತಿ ಹಾಳಾಗಿದ್ದರೆ, ಆ ಹಿಂದಿನ ಜನ್ಮದಲ್ಲಿ ಇವರು ತಾಂತ್ರಿಕ ಕಾರ್ಯಗಳನ್ನು ಮಾಡಿ ಮೋಸ ಮಾಡಿದರೆ, ತೊಂದರೆ ಕೊಟ್ಟಿದ್ರೆ, ಬಾಧೆ ಮಾಡಿದರೆ, ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಮನುಷ್ಯನ ಜಾತಕ ಪರಿಶೀಲನೆ ಮಾಡಿ ಯಾವ ಗ್ರಹಗತಿಗಳು ವಕ್ರವಾಗಿದ್ದಾವೆ, ಇವರಿಗೆ ಹಾನಿಯಾಗತ್ತೆ ಎಂಬತಕ್ಕಂಥ ಸಂದರ್ಭವನ್ನು ನೋಡಿಯೇ ಆ ಮನುಷ್ಯನಿಗೆ ಹಾನಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ತಾಂತ್ರಿಕರು ವಾಮಾಚಾರದಲ್ಲಿ. ಹೀಗಿದ್ದಾಗ ಇಂಥದ್ದೇ ನಿರ್ದಿಷ್ಟ ದೇಹಕ್ಕೆ ಹೋಗಿ ಸೇರ್ಕೋಬೇಕು ಅಂತ ನಿರ್ದಿಷ್ಟತೆ ಕೊಡ್ತಾರೆ. ಯಾಕೆಂದರೆ ಅವರು ಉಳ್ಕೋಬೇಕಲ್ವಾ, ಅದನ್ನು ಉಳ್ಕೊಳ್ಳೋದ್ರ ಬಗ್ಗೆ ನೋಡ್ತಾರಲ್ವ, ಸುಮ್ಮ ಸುಮ್ಮನೆ ತೊಂದರೆ ಕೊಟ್ಟರೆ ನಮಗೂ ಬಾಧೆ ಆಗುತ್ತೆ ಅಂತ ಹೇಳಿಬಿಟ್ಟು ಅವರು ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಾರೆ. ಆದಾಗ್ಯೂ ಕೂಡ ಇನ್ನೊಬ್ಬರಿಗೆ ತೊಂದರೆ ಕೊಡೋದು, ಈ ರೀತಿಯಾಗಿ ವಾಮಾಚಾರವನ್ನು ಮಾಡಲಿಕ್ಕೆ ಮಾಡಲಿಕ್ಕೆ ಎಲ್ಲೂ ಕಾನೂನಾತ್ಮಕ ಸರ್ಟಿಫಿಕೇಟ್ ಇಲ್ಲ, ಯಾವುದೋ ಧಾರ್ಮಿಕ ಸರ್ಟಿಫಿಕೇಟ್ ಇಲ್ಲ, ನೀನು ಈ ಥರ ವಾಮಾಚಾರ ಮಾಡಿ ಇನ್ನೊಬ್ರಿಗೆ ತೊಂದರೆ ಕೊಡ್ಬೋದು. ಆತ್ಮಗಳ ಬಗ್ಗೆ, ಚಲನವಲನೆ ಬಗ್ಗೆ ಗೊತ್ತಿದೆ ಅನ್ನೋ ಕಾರಣಕ್ಕೆ ಆತ್ಮಗಳನ್ನು ಬಳಸಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ಬೋದು ಅಂತ ಎಲ್ಲೂ ಕೂಡ ಧಾರ್ಮಿಕ ನಿಯಮಗಳು ಇಲ್ಲ, ಯಾವುದೇ ಕಾನೂನಾತ್ಮಕ ನಿಯಮಗಳು ಕೂಡ ಇಲ್ಲ. ಹಾಗಿದ್ದಾಗ ತನ್ನ ಬಚಾವಿಗೆ ಅವಶ್ಯವಾಗಿ ಆ ಮಾಂತ್ರಿಕ ತಾಂತ್ರಿಕರು, ಬೇರೆ ಆತ್ಮಗಳು ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಾರೆ. ಆದಾಗ್ಯೂ ಕೂಡ ಧಾರ್ಮಿಕ ಕಾನೂನುಗಳು ಗೊತ್ತಿಲ್ಲ, ಹಾಗೆಯೇ ಈ ಒಂದು ಭೌತಿಕ ಕಾನೂನುಗಳು ಕೂಡ ಗೊತ್ತಿರೋದಿಲ್ಲ. ಆ ಕಾರಣದಿಂದ ಅಜ್ಞಾನದ ವಶ, ದಡ್ಡತನದಿಂದ, ಮೂರ್ಖತನದಿಂದ ಇಂಥ ಸಮಸ್ಯೆಗಳನ್ನು ಕೂಡ ಉಂಟು ಮಾಡ್ತಾ ಇರ್ತಾರೆ. ಅದರಲ್ಲೂ ವಿಶೇಷವಾಗಿ ಇಂತಹ ವ್ಯಕ್ತಿಗೇನೆ ಹೋಗಿ ತೊಂದರೆ ಕೊಡಬೇಕು, ಇದೇ ರೀತಿಯಾಗಿ ಬಾಧೆ ಕೊಡಬೇಕು ಎಂಬತಕ್ಕಂಥ ನಿರ್ದೇಶನವನ್ನು ಅವಶ್ಯವಾಗಿ ಕೊಡ್ತಾರೆ. ಈ ರೀತಿಯಾಗಿ ಒಂದು ಬಟ್ಟೆ, ವಸ್ತು ಇತ್ಯಾದಿಗಳನ್ನು ತೆಗೆದುಕೊಂಡು ಹೋಗಿ ಆ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡಿ ಮನುಷ್ಯನಿಗೆ ಒಂದು ತೊಂದರೆ ಕೊಡ್ತಕ್ಕಂಥ ವಿಧಾನಕ್ಕೆ ವಶೀಕರಣ, ಆ ಆ ಮನುಷ್ಯನನ್ನು ನಿಯಂತ್ರಣಕ್ಕೆ ತಗೊಳ್ಳೋದು ಒಂದು ರೀತಿಯಾಗಿ. ಆ ನಿಯಂತ್ರಣಕ್ಕೆ ತಗೊಂಡ ನಂತರ ಆ ಬಟ್ಟೆ ವಸ್ತುಗಳೇನು ತೊಗೊಂಡಿರ್ತಾರೆ ಅದನ್ನು ಒಂದು ಬೊಂಬೆಯನ್ನು ಮಾಡಿ ಈಗ ಆ ಮನುಷ್ಯನನ್ನು ಟಚ್ ಮಾಡ ಆಗಿರುತ್ತೆ. ಟಚ್ ಮಾಡಂದರೆ ಆತ್ಮಗಳ ಮೂಲಕ, ಈ ಒಂದು ಆತ್ಮಗಳ ಮೂಲಕ ಏನು ಆ ರೀತಿಯಾಗಿ ಒಂದು ಕಾಂಟ್ಯಾಕ್ಟನ್ನು ತೊಗೊಂಡ್ಬಿಟ್ಟಿರ್ತಾರೆ ಇದೇ ಮನುಷ್ಯನಿಗೆ ತೊಂದರೆ ಕೊಡಬೇಕು ಅನ್ನೋದಕ್ಕೆ, ಆ ಜೀವದ ಸಂಪರ್ಕ ಸಿಕ್ಬಿಡುತ್ತೆ. ಆತ್ಮಗಳು ಹೋಗಿ ದಾಳಿ ಮಾಡಿದ ನಂತರ ಜೀವದ ಸಂಪರ್ಕ ಸಿಕ್ಬಿಡುತ್ತೆ. ಈಗ ಉದಾಹರಣೆಗೆ ಯಾರ್ದೋ ಒಂದು ಫೋನ್ ನಂಬರು ಯಾವುದೋ ರಾಜ್ಯದಲ್ಲಿ ಇದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೋ ಅಥವಾ ಜಾಬ್ಗೆ ಹೋಗಿದ್ದಾರೋ ವಿದ್ಯಾಭ್ಯಾಸಕ್ಕೆ ಹೋಗಿದ್ದಾರೋ, ಅವ್ರ ಹತ್ರ ಮಕ್ಳ ಹತ್ರ ಕರೆನ್ಸಿ ಇಲ್ಲ, ಆದರೆ ಫೋನ್ ಇದೆ, ಫೋನ್ ನಂಬರ್ ಇದೆ. ಈಗ ಯಾರೇ ಮನುಷ್ಯರು ಯಾವುದೇ ಜಾಗದಲ್ಲಿದ್ದು ಕರೆನ್ಸಿಯನ್ನು ಹಾಕಿದ್ರೆ ಅಥವಾ ಹಾಕ್ಸಿದ್ರೆ ಆ ಫೋನ್ ನಂಬರಿಗೆ ಕರೆನ್ಸಿ ಹೋಗುತ್ತೆ, ಆ ಫೋನ್ ನಂಬರ್ ಅಲ್ಲಿಂದಾನೇ ಚಾಲ್ತಿ ಆಗುತ್ತೆ. ಅಂದರೆ ಇದು ಒಂದು ಕನೆಕ್ಟಿವಿಟಿ ಅಲ್ವಾ? ಯಾವುದು ನೆಟ್ವರ್ಕ್ ಕನೆಕ್ಟಿವಿಟಿ ಹೇಗಿದೆ ಹಾಗೆಯೇ ಒಬ್ಬ ಮನುಷ್ಯನ ಮೇಲೆ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದ್ರೆ ಆ ಒಂದು ಮನುಷ್ಯ ದೇಹವನ್ನು, ಜೀವವನ್ನು ಬೇರೊಂದು ಆತ್ಮಗಳು ಸ್ಪರ್ಶ ಮಾಡಿದ ನಂತರ ಕನೆಕ್ಟ್ ಆಗಿಬಿಡುತ್ತೆ. ಆ ಕನೆಕ್ಟ್ ಆಗೋ ಕಾರಣದಿಂದ ಏನು ಮಾಡ್ತಾನೆ ತಾಂತ್ರಿಕ, ಒಂದು ಬೊಂಬೆ ಇತ್ಯಾದಿಗಳನ್ನು ಮಾಡಿಕೊಂಡು ಅದಕ್ಕೆ ಆ ಒಂದು ಕನೆಕ್ಟಿವಿಟಿಯನ್ನು, ಜೀವದ ಕನೆಕ್ಟಿವಿಟಿಯನ್ನು ತಗೋತಾನೆ. ತಗೊಂಡ ನಂತರ ಏನು ಮಾಡ್ತಾನೆ, ಆ ಮನುಷ್ಯನಿಗೆ ಅಲ್ಲಲ್ಲೇ ಅಲ್ಲಲ್ಲೇ ಹಿಂಸೆ ಕೊಡೋದಕ್ಕೆ, ಮನುಷ್ಯನಿಗೆ ಬಾಧೆ ಕೊಡಲಿಕ್ಕೆ, ತೊಂದರೆ ಕೊಡಲಿಕ್ಕೆ, ಯಾರೋ ಮಲಗಿದ ಜಾಗದಲ್ಲೇ ಆ ಬೆಚ್ಚ ಬೀಳ್ತಾ ಇರ್ತಾರೆ, ಕಿರ್ಚ್ಕೋತಾ ಇರ್ತಾರೆ, ಕನ್ವರಿಸ್ತಾ ಇರ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ, ಬೈತಾ ಇರ್ತಾರೆ, ಅಥವಾ ಪಕ್ಕದಲ್ಲಿ ಯಾರು ಇದ್ರೆ ಅವ್ರಿಗೆ ಹೊಡಿತಾ ಇರ್ತಾರೆ, ಏನಾದರೂ ಒಂದು ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆ ಜೀವಕ್ಕೆ ಒಂದು ರೀತಿಯಾಗಿ ಹಿಂಸೆ ಕೊಡೋದು, ಆ ಜೀವಕ್ಕೆ ಒಂದು ರೀತಿಯಾಗಿ ತೊಂದರೆ ಕೊಡೋದು. ನಂತರದಲ್ಲಿ ಆ ಬೊಂಬೆ ಏನು ಮಾಡಿರ್ತಾನೆ, ಮನುಷ್ಯನಿಗೆ ಹಾನಿ ಮಾಡಬೇಕಲ್ವಾ, ಆ ಹಾನಿ ಮಾಡಲಿಕ್ಕೋಸ್ಕರ ಒಂದು ಪಿನ್ನು ರೀತಿಯಾಗಿ ಒಂದು ಮುಳ್ಳುಗಳು ಬರ್ತವೆ, ಗುಗ್ಗಲು ಮುಳ್ಳು ಅಂತ ಒಂದು ರೀತಿಯಾಗಿ ಮುಳ್ಳು ಬರ್ತಾವೆ. ಆ ಥರದ ಮುಳ್ಳುಗಳನ್ನು ಬಳಸಿ ಬೊಂಬೆಗಳಿಗೆ ಚುಚ್ಚಲಾಗತ್ತೆ. ಅಲ್ಲಿ ಜೀವ ಸಂಪರ್ಕ ಆಗಿರುತ್ತಲ್ವಾ. ಈಗ ನೀವು ಇಲ್ಲಿ ಕರೆನ್ಸಿ ಹಾಕ್ಸಿರ, ಅಲ್ಲಿ ಅವರಿಗೆ ಕರೆನ್ಸಿ ತಲುಪಿ ಅವರು ಮಾತನಾಡ್ತಾರೆ. ಹಾಗೆ ಇಲ್ಲಿ ಕನೆಕ್ಟ್ ಆಗಿರುತ್ತಲ್ಲ, ಹಾಗೆ ಜೀವ ಸಂಪರ್ಕ ಆಗಿರುತ್ತೆ.
ಆಗ ಆ ಮುಳ್ಳುಗಳನ್ನು ಚುಚ್ಚತಕ್ಕಂಥದ್ದು. ಆ ಚುಚ್ಚಿದಾಗ ಏನಾಗುತ್ತೆ, ಮನುಷ್ಯನಿಗೆ ತಲೆಯಲ್ಲಿ ಏನೋ ಒಂದು ಸೂಜಿಯನ್ನು ಚುಚ್ಚಿದಂತೆ ಅಥವಾ ಒಂದು ಮೊಳೆಯನ್ನು ಹೊಡೆದಂತೆ, ಕಾಲಿನ ಹಿಮ್ಮಡಿಗೆ ಅಥವಾ ಬೆರಳುಗಳಿಗೆ, ಪಾದಗಳಿಗೆ ಅಥವಾ ಶರೀರದ ಹೃದಯದ ಭಾಗಕ್ಕೆ, ಯಾವುದೋ ಭಾಗಕ್ಕೆ ಆ ರೀತಿಯಾಗಿ ಒಂದು ಮೊಳೆ ಹೊಡೆದಂತೆ, ಪಿನ್ನು ಚುಚ್ಚಿದಂತೆ ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇದು ಒಂದಾದರೆ ನಂತರದಲ್ಲಿ ಆ ಒಂದು ಬೊಂಬೆಗೆ ಸುಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ನಿಮ್ಮ ದೇಹದಲ್ಲಿ ಎಲ್ಲಿ ಕೆಂಪಾಗುತ್ತೆ ಅಥವಾ ಕಪ್ಪಾಗುತ್ತೆ ಆ ಅಂಶವನ್ನು ಗಮನಿಸಿ. ಪಾದಗಳಲ್ಲಾಗಿರ್ಬೋದು, ಮೀನ್ಕಂಡಗಳಲ್ಲಾಗಿರ್ಬೋದು, ಅಂದರೆ ಪ ಕಾಲು ಕಾಲುಗಳಲ್ಲಾಗಿರ್ಬೋದು, ಶರೀರದ ಕುತ್ತಿಗೆ ಭಾಗ ಇತ್ಯಾದಿ ಯಾವುದೋ ಭಾಗಗಳಲ್ಲಾಗಿರ್ಬೋದು, ಕೈಗಳಲ್ಲಾಗಿರ್ಬೋದು, ಅಲ್ಲಿ ಕಪ್ಪಗೆ ಕಂದಿದಂತಹ ಚಿಹ್ನೆಗಳು ಉತ್ಪನ್ನ ಆಗ್ತಾ. ಆದರೆ ನಿಮಗೇನು ಏಟ್ ಮಾಡ್ಕೊಂಡಿಲ್ಲ, ಗಾಯ ಮಾಡ್ಕೊಂಡಿಲ್ಲ, ಯಾವುದೇ ರೀತಿಯಾದಂತಹ ಅಲ್ಲಿಗೆ ಹಾನಿಯಾಗಿಲ್ಲ, ಏನೂ ಸುಟ್ಕೊಂಡಿಲ್ಲ, ಏನೂ ಆಗಿಲ್ಲ. ಆದರೆ ಅಲ್ಲಿ ಕಲೆಗಳಾಗತ್ತೆ, ಅಲ್ಲಿ ನೋವಿರುತ್ತೆ. ಈ ರೀತಿಯಾಗಿ ಒಂದು ಬೊಂಬೆಗೆ ಸುಡುವ ಮೂಲಕ ಅದರದೇ ಜಾಗಕ್ಕೆ ಈಗ ಒಬ್ಬ ಮನುಷ್ಯ ಎಲ್ಲೂ ತಿರುಗಾಡಲೇಬಾರ್ದು ಅಂತ ಮಾಡಿಸಿರ್ತಾರೆ. ಆಗ ಮನುಷ್ಯನ ಕಾಲಿಗೆ ಜೀವ, ಕಾಲದ ಕಾಲಿನ ಜೀವಕ್ಕೆ ಹಾನಿ ಮಾಡಲು ಏನು ಮಾಡ್ತಾರೆ, ಆ ಕಾಲನ್ನು ತಿಳ್ತಕ್ಕಂಥದ್ದು ಮತ್ತು ಅದಕ್ಕೆ ಸುಡ್ತಕ್ಕಂಥದ್ದು ಮತ್ತು ಪಿನ್ನು ಅಥವಾ ಮುಳ್ಳೇನಿರ್ತಾವೆ ಆ ಮುಳ್ಳನ್ನು ಚುಚ್ಚತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಮಾಡ್ತಾರೆ. ಅಯ್ಯೋ, ಇದೆಲ್ಲ ಈಗಿನ ಕಾಲಕ್ಕೆ ನಂಬಲಿಕ್ಕಾಗತ್ತಾ ಅಂತ ನೀವು ಪ್ರಶ್ನೆ ಮಾಡೋದಾದರೆ ನಿಮ್ಮ ಕೈಯಲ್ಲಿರ್ತಕ್ಕಂಥ ಫೋನನ್ನೇ ನೀವು ತಗೊಳ್ಳಿ. ಇಲ್ಲೊಂದು ಫೋನ್ ಇದೆ, ಹೊರದೇಶದಲ್ಲಿ ಒಬ್ಬರಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಮಾತಾಡ್ತೀರಿ, ಇಲ್ಲಿಂದ ಅಲ್ಲಿಗೆ ಯಾವುದು ವೈರಿಲ್ಲ, ನೀವು ಮಾತನಾಡ್ತೀರಿ ಅಂದರೆ ಒಂದು ಬೆಂಕಿ ಪಟ್ಟಣಕ್ಕೆ ಈಗ ಸಾಧ್ಯ ಆಗತ್ತೆ ಅಂದರೆ ಇದು ಆಧ್ಯಾತ್ಮಿಕ ಕ್ಷೇತ್ರ, ಸಿದ್ಧಿ, ಶಕ್ತಿ, ದೈವಶಕ್ತಿ ಈ ರೀತಿಯಾಗೆಲ್ಲ ಇರ್ತಕ್ಕಂಥದ್ದು, ಯಂತ್ರ, ಮಂತ್ರ, ತಂತ್ರ ಈ ರೀತಿಯಾಗೆಲ್ಲ ಇರ್ತಕ್ಕಂಥದ್ದು. ಯಾರಿಗೆ ವಿಷಯಗಳು ಗೊತ್ತಿತ್ತು ಅವರು ಫೋನು ಕಂಡಿಡಿದ್ರು. ಇದಕ್ಕೆ ಮುಂಚೆ ಇನ್ನೂರು ವರ್ಷದ ಮುಂಚೆ ಇಲ್ಲ ಫೋನು, ಈಗಿದೆ. ಇದನ್ನು ಯಾರಿಗೆ ಗೊತ್ತಾಯಿತು ಅವ್ರು ಕಂಡಿಡಿದ್ರು. ಹಾಗೆ ಯಾವ ತಾಂತ್ರಿಕನಿಗೆ ಗೊತ್ತಿರುತ್ತೆ ಜೀವಗಳನ್ನು ನಿಯಂತ್ರಣಕ್ಕೆ ತಗೊಳ್ಳೋದು, ತೊಂದರೆ ಕೊಡೋದು, ಬಾಧೆ ಕೊಡೋದು, ಅದು ಆ ತಾಂತ್ರಿಕನಿಗೆ ಗೊತ್ತಿರುತ್ತೆ. ಅದು ನಿಮಗೆ ಗೊತ್ತಾಗಲೇಬೇಕು, ಆಗಿದ್ರೇನೆ ಸತ್ಯ ಅಂತಿಲ್ಲ. ಎಲ್ಲ ಬಲ್ಲವನಾರಿಲ್ಲ ಜಗದೊಳಗೆ, ಎಲ್ಲ ಬಲ್ಲವರು ಯಾರಿಲ್ಲ ಜಗದಲ್ಲಿ, ಭಗವಂತನಿಗೆ ಮಾತ್ರ ಎಲ್ಲ ಗೊತ್ತು. ಹಾಗಿದ್ದಾಗ ಒಬ್ಬ ಮನುಷ್ಯನಿಗೆ ಅಥವಾ ಹಲವಾರು ಜನರಿಗೆ ಅಥವಾ ಕೋಟ್ಯಂತರ ಜನರಿಗೆ ವಿಷಯಗಳು ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಬೇರೆ ಯಾವ ವಿಷಯಗಳಿರ್ತಾವೋ ಅಸ್ತಿತ್ವದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬದಲಿಗೆ ಯಾರಿಗೆ ಗೊತ್ತಿರುತ್ತೆ ಅವರು ಇನೋವೇಷನ್ ಮಾಡ್ತಾರೆ, ಫೋನ್ ಕಂಡುಹಿಡಿತಾರೆ, ಟಿ ವಿ ಕಂಡುಹಿಡ್ತಾರೆ, ಸ್ಯಾಟಲೈಟ್ ಕಂಡುಹಿಡಿದ್ರು, ರಾಕೆಟ್ ಕಂಡುಹಿಡಿದ್ರು, ಇನ್ನೊಂದು ಕಡೆ ಉಡಾವಣೆ ಹೋಗೋದು ಕಂಡುಹಿಡಿದ್ರು ಅಲ್ವಾ. ಒಂದು ಸ್ವಿಚ್ ಮೂಲಕ ಯಾವುದೋ ದೇಶದಲ್ಲಿರ್ತಕ್ಕಂಥ ಮನುಷ್ಯ ಎಲ್ಲಿದ್ದಾನೆ ಅದನ್ನು ಪತ್ತೆ ಮಾಡ್ತಕ್ಕಂಥದ್ದು ಮತ್ತು ಅವರನ್ನು ಒಂದು ಗತಿ ಕಾಣಿಸ್ತಕ್ಕಂಥದ್ದು ಕೂಡ ಆಗತ್ತೆ. ಅಂದರೆ ಅಷ್ಟರ ಮಟ್ಟಿಗೆ ಟೆಕ್ನಾಲಜಿ ಬೆಳೆದಿದೆ ಅಂದರೆ ಇದು ಕೂಡ ಆಧ್ಯಾತ್ಮಿಕ ಟೆಕ್ನಾಲಜಿ. ತಾಂತ್ರಿಕ ಕ್ರಿಯೆಯಲ್ಲಿ ಕೂಡ ಈ ರೀತಿಗೆ ಕಾರ್ಯವನ್ನು ಮಾಡಿ ಅಲ್ಲಲ್ಲೇ ಅಲ್ಲಲ್ಲೇ ಸುಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅದರಿಂದಾಗಿ ಏನಾಗುತ್ತೆ, ಜೀವಗಳಿಗೆ ವಿಪರೀತ ಬಾಧೆ ಆಗುತ್ತೆ. ಇದು ಕಾಣೋದಿಲ್ಲ, ಕಾನೂನಿನ ಕಣ್ಣಿಗೆ ಕಾಣೋದಿಲ್ಲ, ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಟ್ಟರು ಗೊತ್ತಾಗೋದಿಲ್ಲ, ಕೋರ್ಟು ಕಚೇರಿಗೆ ಹೋದ್ರೂ ಕೂಡ ಸಾಬೀತು ಮಾಡಲಿಕ್ಕಾಗೋದಿಲ್ಲ, ಯಾಕೆಂದರೆ ಸಾಕ್ಷಿ ಸಿಗೋದಿಲ್ಲ. ಅದಕ್ಕೇನು ಮಾಡ್ತಾರೆ, ಇದಕ್ಕೆ ವಾಮ ಮಾರ್ಗ ಅಂತ ಕರೀತಾರೆ. ವಾಮಾಚಾರ ಅಂದರೆ ಯಾವುದು ಗೊತ್ತಾಗೋದಿಲ್ಲ, ಯಾವುದು ಸ್ಪಷ್ಟತೆ ನಿಖರತೆ ಲಭ್ಯ ಆಗೋದಿಲ್ಲ, ಸಾಕ್ಷಿಗಳ ಲಭ್ಯ ಆಗೋದಿಲ್ಲ, ಆ ಮಾರ್ಗವನ್ನು ಏನಂತ ಹೇಳ್ತಾರೆ? ವಾಮ ಮಾರ್ಗಗಳು ಅಂತ ಕರೀತಾರೆ. ಅದಕ್ಕೆ ಇದಕ್ಕೆ ಇನ್ನೊಂದು ಹೆಸರೇನು? ಇದಕ್ಕೆ ವಾಮಾಚಾರ. ಇದಕ್ಕೆ ನಾವು ತಂತ್ರ ಮಂತ್ರ ಅಂತ ಕರಿತೇವೆ, ಅದಕ್ಕೆ ಮಾಟ ಮಂತ್ರ ಅಂತ ಕರೀತಾರೆ. ಈ ಕಾರ್ಯಗಳೆಲ್ಲ ಏನು? ವಾಮ ಮಾರ್ಗಗಳು. ಯಾವುದು ನಿಖರವಾಗಿ ಸಾಕ್ಷಿ ಸಿಕ್ಕೋದಿಲ್ಲ, ಆ ಸಾಕ್ಷಿಯನ್ನು ಪಡ್ಕೊಳ್ಳಿಕ್ಕಾಗೋದು, ಸಾಕ್ಷಿ ಇರ್ತಾವೆ ಇರೋಲ್ಲ ಅಂತ ಅಲ್ಲ. ಒಬ್ಬ ತಾಂತ್ರಿಕನ ಜುಟ್ಟಿಟ್ಕೊಂಡು ಎಳ್ಕೊಂಡು ಬಂದು ನಾಲ್ಕು ಇಟ್ಕೊಂಡು ಬಿಗಿದ್ರೆ ಅವನು ಬಾಯ್ ಬಿಡ್ತಾನೆ, ಅವನಿಗೆ ನೋವಾಗುತ್ತಲ್ವ? ಆದರೆ ಅವನಷ್ಟು ಸುಲಭವಾಗಿ ಸಿಕ್ಕಾಕೊಳ್ಳಲ್ಲ, ಆತ್ಮಗಳೆಲ್ಲ ಜೊತೇಲಿ ಇಟ್ಕೊಂಡಿರ್ತಾನಲ್ಲ, ಅವನು ಎಲ್ಲಿದ್ರೂ ಕೂಡ ಬಾಧೆ ಉಂಟು ಮಾಡ್ತಾನಲ್ವ? ಸರಿಯಾಗಿ ದೊಡ್ಡ ದೊಡ್ಡ ಆತ್ಮಗಳೆಲ್ಲ ಇದ್ದರೆ ಎದುರ್ತಾರೆ ಮಿಕ್ಕವ್ರ ಜನ. ಹಾಗಾಗಿ ಅವನೇ ಹೇಳ್ಬೇಕು, ಯಾರಿಗೆ ಗೊತ್ತಿರುತ್ತೆ ಇಂಥ ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳನ್ನು ಯಾರು ಮಾಡ್ತಾರೆ ಅವರೇ ಹೇಳಬೇಕು. ಆತ್ಮಗಳ ಹಾವಳಿ ಇರುತ್ತೆ, ಹೀಗೀಗೆ ಮಾಡಿದ್ರೆ ಹೀಗಾಗುತ್ತೆ, ಹೀಗೀಗೆ ಮಾಡಿದ್ರೆ ಅವನಿಗೆ ಬೇರೆ ಯಾವುದಾದ್ರೂ ಒಂದು ದೊಡ್ಡ ಬುಕ್ಗಳನ್ನು ಓದಿ, ಒಂದು ಗ್ರಂಥ ಓದು, ಒಂದು ತಿಳುವಳಿಕೆ ಇರ್ತಕ್ಕಂಥದ್ದು ಹೇಳು, ಆ ಒಂದು ಕತೆಗಳನ್ನು ಹೇಳು, ಒಂದು ಕವನ ಹೇಳು ಅಂದರೆ ಬರೋದಿಲ್ಲ ಏನೂ. ಆದರೆ ಆತ್ಮಗಳ ಬಗ್ಗೆ ಅಭ್ಯಾಸ ಮಾಡಿರ್ತಾನೆ, ಆತ್ಮಗಳ ಬಗ್ಗೆ ಅಧ್ಯಯನ ಮಾಡಿರ್ತಾನೆ, ಅದನ್ನು ಹೇಳ್ತಾನೆ. ಹಾಗಾಗಿ ಇದೆಲ್ಲ ಕೂಡ ಜಗತ್ತಿನಲ್ಲಿ ನಡೆಯುತ್ತೆ, ತಾಂತ್ರಿಕಾದಿಗಳು ಕೂಡ ಜರುಗುತ್ತವೆ. ಸೂಕ್ಷ್ಮ ಶರೀರ, ಸ್ಥೂಲ ಶರೀರ, ಕಾರಣ ಶರೀರ ಅಂತ ಕೂಡ ಇದೆ. ಹಾಗಾಗಿ ಯಾವುದಾದ್ರೂ ಮನುಷ್ಯ ಸತ್ತೋದ್ರೆ ಮನುಷ್ಯ ಸತ್ತೋದ ಅಂತ ಅನ್ನೋದಿಲ್ಲ, ಜೀವ ಹೋಯ್ತಂತೆ ಅಂತಾರೆ. ಅಂದರೆ ಜೀವ ಹೋಯ್ತಂತೆ ಅಂದರೆ ಈ ದೇಹದಲ್ಲಿ ಇತ್ತು ಅಂತ ಅರ್ಥ. ಇದರಲ್ಲಿ ಇತ್ತು ಅಂದರೆ ದೇಹದೊಳಗಡೆ ಯಾವುದೋ ಜೀವ ಇದೆ ಅಂತಂದರೆ ಅದನ್ನು ನೀವು ನೋಡಿದ್ದೀರಾ? ಇಲ್ಲ ಅಲ್ವಾ? ನಿಮ್ಮನ್ನೇ ನೀವೇ ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮನ್ನು ನೀವೇ ಪತ್ತೆ ಮಾಡಿ ಅಥವಾ ನಿಮ್ಮನ್ನು ನೀವೇ ಹುಡುಕಿ. ದೇಹದೊಳಗೆ ಜೀವ ಇದೆ. ಒಬ್ಬ ಮನುಷ್ಯ ಸತ್ತೋದ್ರೆ ಜೀವ ಹೋಯ್ತಂತೆ ಅಥವಾ ಜೀವ ಹೋಗಿದೆ, ಶರೀರ ತಣ್ಣಗಾಗಿದೆ ಅಂದರೆ ಅಗ್ನಿತತ್ವ ಇಲ್ಲ. ಯಾವ ಅಗ್ನಿತತ್ವ? ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ಮೂರು ತತ್ವ ಇರ್ತವೆ. ದೇಹ ಯಾವುದು ಉಳ್ಕೊಂಡಿರುತ್ತೆ? ನೀರು, ಅದರಲ್ಲಿ ಇರ್ತಕ್ಕಂಥ ರಕ್ತ, ನೀರಿನ ಪ್ರಮಾಣದ ರಕ್ತ, ಹಾಗೆ ಮನುಷ್ಯನ ದೇಹ ಇಷ್ಟು ಮಾತ್ರ ಉಳಿದಿರುತ್ತೆ. ಈ ಮೂರು ಹೋಗಿರ್ತಾವೆ, ಉಸಿರಾಡೋದಿಲ್ಲ. ವಾಯುತತ್ವ ಇಲ್ಲ, ಅಗ್ನಿತತ್ವ ಇಲ್ಲ, ಆಕಾಶ ತತ್ವ ಇಲ್ಲ ಡೆಡ್ ಬಾಡಿನಲ್ಲಿ, ಹೌದಲ್ವಾ? ಹೀಗೆ ಯಾವ ತತ್ವಗಳು ದೇಹದಲ್ಲಿ ಇರೋದಿಲ್ಲ ಅದನ್ನು ಡೆಡ್ ಬಾಡಿ, ಮೂರು ತತ್ವಗಳಿರೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಕನೆಕ್ಟಿವಿಟಿ ತೊಗೊಂಡಿಂಥ ಕಾರ್ಯಗಳೆಲ್ಲ ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ. ಇದಕ್ಕೆ ವಾಮಾಚಾರ ಅಂತ ಹಾನಿಕಾರಕ ವಿಭಾಗಕ್ಕೆ ಈ ಒಂದು ಹೆಸರು. ಹಾಗೆ ತಾಂತ್ರಿಕ ಕ್ರಿಯಾದಿಗಳು ಅಂದರೆ ಅದನ್ನು ಸಕಾರಾತ್ಮಕವಾಗಿ ಕ ಈ ಒಂದು ಲೋಕದ ಕಲ್ಯಾಣಕ್ಕೋಸ್ಕರ ಅಥರ್ವಣ ವೇದದಲ್ಲಿ ಉಲ್ಲೇಖವಾಗಿರಲಿ ಉಲ್ಲೇಖವಾಗಿರ್ತಕ್ಕಂಥ ವಿಧಾನದಲ್ಲಿ ಇಟ್ಟಿರ್ತಕ್ಕಂಥದ್ದು ಲೋಕ ರಕ್ಷಣೆಗಾಗಿ. ಆದರೆ ಅದನ್ನು ಈಗ ಹಾನಿಕಾರಕತೆಗೆ ಬಳಸ್ಕೊಳ್ತಕ್ಕಂಥದ್ದಾಗುತ್ತೆ. ಈಗೆಲ್ಲ ಹಿಂದಿನಿಂದನೂ ಬಳಸ್ತಾ ಇದ್ದಾರೆ. ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಕೂಡ ಎಂದೂ ಕೂಡ ಯಾರಿಗೂ ಒಳಿತನ್ನು ಉಂಟು ಮಾಡೋದಿಲ್ಲ. ಗೊತ್ತಿರ್ತಕ್ಕಂಥ ಯಾವುದೇ ಒಂದು ವಿದ್ಯೆಯನ್ನು ರಕ್ಷಣೆಗೋಸ್ಕರವೇ ವಿನ ವಿನಾಶಕ್ಕೆ ಬಳಸಬಾರ್ದು. ಅದು ಒಂದು ದೇಹದ ವಿನಾಶಕ್ಕೆ, ಒಂದು ಜೀವದ ವಿನಾಶಕ್ಕೆ, ಅಥವಾ ಒಂದು ಕುಟುಂಬ ಅಥವಾ ಒಂದು ಜನರಾಶಿ ವಿನಾಶಕ್ಕೆ ಕೂಡ ಈ ರೀತಿಯಾಗಿ ಬಳಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಆದರೆ ಈ ಥರದ ಕಾರ್ಯಗಳೆಲ್ಲ ಮಾಡ್ತಾರೆ. ಇದೆಲ್ಲ ಒಂದು ಜೀವಕ್ಕೆ ಹಿಂಸಿಸ್ತಕ್ಕಂತಹ ವಿಧಾನ, ಸುಡ್ತಕ್ಕಂಥದ್ದು ಗೊತ್ತಾಗೋದಿಲ್ಲ, ಅವು ಜೀವ ನರಳ್ತಾವೆ, ಬಾಧೆಗೊಳಗಾಗ್ತಾವೆ. ಈ ರೀತಿಯಾದಂಥ ಎಲ್ಲ ಘಟನೆಗಳು ಕೂಡ ನಡೆಯುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಅವರಿಂದ ಡಿಸ್ಕನೆಕ್ಟ್ ಆಗ್ತಕ್ಕಂಥದ್ದು ಏನು? ಈ ತಾಂತ್ರಿಕ ಕಾರ್ಯಾದಿಗಳನ್ನು ಏನು ಮಾಡಿರ್ತಾರೆ ಅಂತ ತಾಂತ್ರಿಕ ಕಾರ್ಯಾದಿಗಳಿಂದ ಡಿಸ್ಕನೆಕ್ಟ್ ಆಗಬೇಕು. ಅದಕ್ಕೆ ಮುಖ್ಯವಾಗಿ ನಿಮಗೆ ಬಾಧಿಸ್ತಾ ಇರೋದು ನಿಮಗೆ ದೋಷನೋ ಅಥವಾ ಸುಮ್ಮ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದಾರೋ ಅಥವಾ ಯಾರಾದರೂ ಹೊಟ್ಟೆ ಕಿಚ್ಚಿಗೆ ಆ ರೀತಿಯಾಗಿ ಹಾನಿ ಮಾಡಿದ್ದಾರೋ ಅಥವಾ ನಿಮ್ಮ ನೀವೇ ಹೋಗಿ ಏನಾರು ಆತ್ಮಗಳಿಗೆಲ್ಲರೂ ತೊಂದರೆ ಕೊಟ್ಟಿದ್ದೀರೋ ಅದಕ್ಕೆ ಅವು ನಿಮ್ಮ ಹಿಂದೆ ಬಿದ್ದಿದ್ದಾವೋ ಇದು ನೋಡಬೇಕು. ವಿಶೇಷವಾಗಿ ವಾಮಾಚಾರ ಮಾಡ್ತಾ ಇದ್ದರೆ ಮ್ಯಾಕ್ಸಿಮಮ್ ಒಂದು ಗುಪ್ತವಿದ್ಯೆ ಯೋಗ ಅಥವಾ ಬೇರೆ ಅನ್ಯ ವಿದ್ಯೆ ಯೋಗಗಳಿರ್ತವೆ. ಮೊದಲನೇದಾಗಿ ಗ್ರಹಗತಿಗಳ ಒಂದು ಕಾಟ ಎಂಬತಕ್ಕಂಥದ್ದು ಏನಿದೆ ಅದು ಪೂರ್ವಜನ್ಮದ ತಪ್ಪು ನೀವು ಮಾಡಿದರೆ ಅದರ ಲೆಕ್ಕಾಚಾರಕ್ಕೆ ಹೀಗಾಗ್ತಾ ಇರುತ್ತೆ, ಅದನ್ನು ನೀವು ಪತ್ತೆ ಮಾಡ್ಕೋಬೇಕು. ಆ ಗ್ರಹಗತಿಗಳಿಂದ ಆ ರೀತಿಯಾಗಿ ಆಗ್ತಾ ಇದ್ದರೆ ಅದಕ್ಕೆ ಪರಿಹಾರ ಮಾಡ್ಕೋಬೇಕು. ಅಥವಾ ಫಾಲ್ತು ಆತ್ಮಗಳು ಬಂದು ಸೇರಿಕೊಂಡಿದ್ರೆ ಶ್ರೀ ಹನುಮತೆ ಅಥವಾ ನರಸಿಂಹಸ್ವಾಮಿಯ ಶರಣಾಗತಿಗೆ ಹೋಗಿ ಕಾಲಭೈರವ ಸ್ವಾಮಿಯನ್ನು ಪ್ರಾರ್ಥನೆಯನ್ನು ಮಾಡಿ ನಿಷ್ಠೆಯಿಂದ ಅಂಥ ಸಮಸ್ಯೆಗಳು ಕನೆಕ್ಟಿವಿಟಿ ದೂರ ಆಗುತ್ತೆ. ತಾಂತ್ರಿಕ ಅನ್ನೋ ಮನುಷ್ಯ ಅವನಿಗೂ ವಾಂತಿ ಭೇದಿ ಬರುತ್ತೆ, ಅವನು ಸಾಯ್ತಾನೆ. ಹಾಗಾಗಿ ಆತ್ಮಗಳು ಕೂಡ ಪರಿವರ್ತನೆ ಆಗ್ತಾವು, ಏನು ಶಾಶ್ವತ ಅಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಕಾಲ, ನಿಯಮ, ಈ ಯಮ ಎಂಬತಕ್ಕಂಥದ್ದಿದ್ದೆ, ಸಾವು ಎಂಬತಕ್ಕಂಥದ್ದು ಇದ್ದೇ ಇದೆ. ಅದರಿಂದಾಗಿ ಯಾವುದಕ್ಕೂ ಕೂಡ ನ್ಯಾಯಯುತವಾಗಿದ್ದರೆ, ಧರ್ಮಯುತವಾಗಿದ್ದರೆ ಪರಿಹಾರ. ಹಾಗಾಗಿ ನಿಮ್ಮ ದೋಷಗಳಿದ್ದರೆ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಫಾಲ್ತು ಆತ್ಮಗಳು ಬಂದಿದ್ದರೆ ಭಗವಂತನಲ್ಲಿ ಶರಣಾಗಿ, ಹೊಟ್ಟೆ ಕಿಚ್ಚಿಂದ ಏನಾರು ಮಾಡ್ತಾ ಇದ್ದಾರೆ, ಮೊನ್ನೆ ವೀಡಿಯೋ ಮಾಡಿದ್ದೇನೆ, ಭಗವಂತನಲ್ಲಿ ಕೈ ಮುಗೀರಿ. ಆ ರೀತಿಯಾಗಿ ಹೊಟ್ಟೆ ಕಿಚ್ಚಿಂದ ಮಾಡ್ತಾ ಅವ್ರಿಗೆ ಶಿಕ್ಷೆ ಕೊಡುವಂಥ, ಅವ್ರದ್ದು ಯಾವುದೇ ಪುಣ್ಯಗಳು ನಡೀತಾ ಇದ್ರೂ ಕೂಡ ಲೆಕ್ಕಾಚಾರನೂ ಕೂಡ ಜೊತೆ ಜೊತೆಗೆ ಪ್ರಾರಂಭ ಆಗಿಬಿಡತ್ತೆ. ಆಗ ಮನುಷ್ಯನಿಗೆ ಆ ಒಂದು ಪುಣ್ಯ ನಡೆದ್ರ ಬದಲಿಗೆ ಲೆಕ್ಕಾಚಾರ ಪ್ರಾರಂಭ ಆಗೋದ್ರಿಂದ ಅವರಿಗೆ ತೊಂದರೆ ಆಗುತ್ತೆ, ಬಾಧೆ ಆಗುತ್ತೆ, ಅವ್ರಿಗೂ ಕೂಡ ಹಾನಿಯಾಗುತ್ತೆ. ಆಗ ಅವ್ರು ಅವ್ರಿಗೆ ಹಾನಿಯಾದರೆ ಸುಮ್ಮನಾಗ್ತಾರೆ, ಆಗ ನಿಮಗೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ತೆ ಒಂದು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಗೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ ಅಂಗಡಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ಅಂದರೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಅದನ್ನು ಕ್ಲಿಕ್ ಮಾಡಿ ತಕ್ಷಣದಲ್ಲಿ ವಿಡಿಯೋ ವೀಕ್ಷಿಸ್ಬೋದು.